1.5 ಕಪ್ ಆಗಷ್ಟು ಬೇಳೆಯನ್ನು ಹಾಕ್ಕೊಂಡೆ. ನಾನು ಈಗ ತೊಗೊಂಡಿದ್ನಲ್ವ ಜಾರು, ಸುಮಾರು ಒಂದು 3/4 ಕೆ ಜಿನೇ ಬರುತ್ತೆ. ಚೆನ್ನಾಗಿ ತೊಳೆದ್ಕೊಂಡು ಕುಕ್ಕರಲ್ಲಿ ಹಾಕಿ, ಕುಕ್ಕರಲ್ಲಿ ಕೆಲವರು ಪಾತ್ರೆಯಲ್ಲಿ ಬೇಯಿಸ್ತಾರೆ, ಕುಕ್ಕರಲ್ಲಿ ಚೆನ್ನಾಗಿ ಬೆಂದೋಗುತ್ತೆ ಅಂತ. ಈ ಮೆಥಡಲ್ಲಿ ಬೇಯಿಸ್ಕೊಳ್ಳಿ. ಕುಕ್ಕರು ಒಂದೇ ಒಂದು ವಿಷಲ್ ಹಾಕಿದ ತಕ್ಷಣ ತಕ್ಷಣ ತೆಗೆದುಬಿಡಿ. ಈಗ ಮೈದಾ ಲೆಕ್ಕ ಬಂದರೆ ನಾನು ಎಷ್ಟು ಬೇಳೆ ಕ್ವಾಂಟಿಟಿ ತೊಗೊಂಡಿದ್ನೋ ಅದೇ ಕ್ವಾಂಟಿಟಿಯಲ್ಲಿ ಮೈದಾ ತೊಗೊಂಡು ಸ್ವಲ್ಪ ಅರಶಿನ ಹಾಕಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಸ್ವಲ್ಪ ನಿಧಾನದಾಗಿ ಸಮಾಧಾನವಾಗಿ ಕಲಿಸ್ಕೊಂಡ್ರೆ ಒಬ್ಬಟ್ಟಂತೂ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ನೀರಲ್ಲಿ ಕಲಸಿದಾದಮೇಲೆ ಎಣ್ಣೆಯನ್ನು ಒಂದೊಂದೇ ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ನಾದಬೇಕು ಗೋಧಿ ಮೈದಾ ಹಿಟ್ಟನ್ನು. ಅದರಲ್ಲೂ ಭಾಗ್ಯಲಕ್ಷ್ಮಿ ಮೈದಾ ಹಿಟ್ಟನ್ನು ತಗೊಳ್ಳಿ, ತುಂಬ ಚೆನ್ನಾಗಿ ಒಬ್ಬಟ್ಟು ಬರುತ್ತೆ. ಒಂದು 10 ಟೀ ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ಕೊಂಡು ನಾನು ನಿಧಾನದಾಗಿ ಈ ರೀತಿ ಒಂದು ಕಾಲು ಗಂಟೆನೇ ನಾದ್ಕೊಂಡು ಇದು ಲಿಡ್ಡನ್ನು ಮುಚ್ಚಿ ಒಂದು ಸೈಡಲ್ಲಿ ಇಟ್ಬಿಡ್ತೀನಿ. ಬೇಳೆ ನೋಡಿ, ಒಂದೇ ಒಂದು ವಿಷಲ್ಗೆ ತಕ್ಷಣ ತೆಗೆದ್ಬಿಟ್ಟೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ನಿಮ್ಗೆ ಇನ್ನೂ ಸ್ವಲ್ಪ ದಿಂಡಿದೆ ಅಂದರೆ ಬೇಕಾದರೆ ವಿಷಲ್ ಓಪನ್ ಮಾಡಿ ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ತೆಂಗಿನಕಾಯಿ ಒಂದು ಫ್ರೆಶ್ಶಾಗಿ ತುರಿದಿರೋ ಅಂತಹ ತೆಂಗಿನಕಾಯನ್ನು ಒಂದು ಪೂರ್ತಿ ಒಡೆದ್ಬಿಟ್ಟು ನೋಡಿ ಈ ರೀತಿ ಮಿಕ್ಸಿ ಜಾರಲ್ಲಿ ನೀರನ್ನು ಹಾಕ್ಕೊಂಬಿಡ್ರಿ. ಈ ರೀತಿ ಸುಮ್ಮನೆ ಪಲ್ಸ್ ಮಾಡಿಕೊಂಡ್ರೆ ಸಾಕು, ನಮಗೆ ತುರಿದಿರೋ ಅಂತಹ ಕಾಯಿ ತುರಿ ಸಿಗುತ್ತೆ. ಒಂದು ದಪ್ಪ ತೆಂಗಿನಕಾಯನ್ನು ಒಡೆದು ತುರಿದು ಇಟ್ಕೊತಾ ಇದ್ದೀನಿ, ಎಲ್ಲ ಅಡುಗೆಗಳಿಗೂ ಆಗಲಿ ಅಂತ ಹೇಳಿ, ಪಲ್ಯಗಳಿಗೆ, ಒಬ್ಬಟ್ಟಿಗೆ, ರಸಮ್ಗೆ ಎಲ್ಲದಕ್ಕೂ ಆಗುತ್ತೆ. ಸೊ ಅದರಿಂದ ಒಂದು ತೆಂಗಿನಕಾಯನ್ನು ಹೊಡೆದ್ಬಿಟ್ಟು ಈ ರೀತಿ ತುರಿದು ಇಟ್ಕೊಂಡಿದ್ದೀನಿ. ಹಾಗೆ ಕೋಸಂಬರಿಗೆ ಹೆಸರುಬೇಳೆಯನ್ನು ಸಹ ನೆನೆಸಿಟ್ಕೊಳ್ತಾ ಇದ್ದೀನಿ. ಇದೆಲ್ಲ ಆಗೋ ಅಷ್ಟರಲ್ಲಿ ಹೆಸರುಬೇಳೆನೂ ಸಹ ನೆಂದಿರುತ್ತೆ. ಬೀನ್ಸ್ ಪಲ್ಯಕ್ಕೆ ಹೆಸರು ಕಾಳನ್ನು ನೈಟಲ್ಲೇ ನೆನೆಸಿಟ್ಟಿದ್ದೆ. ಒಂದು ಅರ್ಧ ಕೆಜಿ ಬೀನ್ಸನ್ನು ಕಟ್ ಮಾಡಿ ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಹಾಕಿ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಬೇಯಲಿಕ್ಕೆ ಇಟ್ಬಿಡೋಣ. 2 ವಿಷಲ್ ಬರಲಿ. ಬೇಳೆನೂ ಸಹ ಬೆಂದಿತ್ತಲ್ವ. ಈಗ ಬೆಲ್ಲ ಸೇಮ್ ಕ್ವಾಂಟಿಟಿ, ಬೇಳೆ ಎಷ್ಟು ತೊಗೊಂಡಿದ್ರೋ ಅಷ್ಟೇ ಬೆಲ್ಲವನ್ನು ಹಾಕ್ಕೊಳ್ಳಿ. ಕಾಯಿ ತುರಿ ನಿಮ್ಮ ಆಪ್ಷನಲ್ಲಿ ಸ್ವಲ್ಪ ಜಾಸ್ತಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಏಲಕ್ಕಿ ಇದಿಷ್ಟನ್ನು ಹಾಕ್ಬಿಟ್ಟು ಬೆಲ್ಲ ಕರ್ಗೋವರೆಗೂ ಚೆನ್ನಾಗಿ ಬೇಳೆ ಜೊತೆ ಹಾಕಿ ಸ್ಟವನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳೋಣ. ಬೇಯಿಸಿದಾದಮೇಲೆ ನೋಡಿ ಈಗ ಕರೆಕ್ಟಾಗಿ ಈ ರೀತಿ ರುಬ್ಕೊಂಬಿಟ್ರೆ ನುಣ್ಣಗೆ ಹೂರಣ ರೆಡಿಯಾಗುತ್ತೆ, ಬೇಳೆ ಹೂರಣ.
ಸೊ ನಾನು ಹೇಳಿದ್ನಲ್ವ, ಬೆಲ್ಲ ಕರಗಿಸ್ಕೊಳ್ಳಿ ಸಾಕು, ಪಾಕ ಏನು ಬೇಕಾಗಿಲ್ಲ. ರಸಮ್ಗೆ ಹುಣಸೆಹಣ್ಣು, ಬೇಳೆ ಒಬ್ಬಟ್ಟು ಮಾಡಿದ್ರೆ ರಸಮ್ಮೇ ಅಲ್ವಾ, ಅದಕ್ಕೆ ಒಣಗಿದ ಮೆಣಸಿನ್ಕಾಯಿ, 1.5 ಟೀ ಸ್ಪೂನ್ ಜೀರಿಗೆ, 1 ಟೀ ಸ್ಪೂನ್ ಮೆಂತ್ಯ, ಮೆಣಸು, 2 ದಪ್ಪ ಬೆಳ್ಳುಳ್ಳಿ, ಸಾರಿ ಮೆಂತ್ಯ ಒಂದು 10 ಕಾಳು ತಗೊಳ್ಳಿ, ಮೆಣಸು 1.5 ಟೀ ಸ್ಪೂನ್. ಇದನ್ನು ಸುಮ್ಮನೆ ಹದಾಗು ದಿನ ರುಬ್ಬಿ ಹಾಕ್ಕೊಳ್ಳಿ, ಜಾಸ್ತಿ ನುಣ್ಣಗೆ ಬೇಡ. ಹಾಗೆ ಸ್ವಲ್ಪ ಅರಶಿನ ಇದಿಷ್ಟನ್ನು ಹಾಕ್ಬಿಟ್ಟು ಕುದಿಲಿಕ್ಕೆ ಇಡೋಣ. ಕರಿಬೇವನ್ನು ಹಾಕ್ಬಿಟ್ಟು ಈಗ ಪಲ್ಯಕ್ಕೆ ಎಣ್ಣೆ, ಸಾಸಿವೆ ಹಾಕ್ಬಿಟ್ಟು ಹಸಿ ಕರಿಬೇವನ್ನು ಹಾಕಿ ಬೇಯಿಸಿಟ್ಕೊಂಡಿರೋಂತಹ ಹೆಸರುಕಾಳು ಮತ್ತು ಬೀನ್ಸನ್ನು ಹಾಕ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ, ಹಾಗೆಯೇ ಅಚ್ಚ ಖಾರದ ಪುಡಿ, ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಅರಿಶಿನ, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಬೇಯಿಸಿಟ್ಕೊಂಡಿರೋಂತಹ ಹೆಸರು ಕಾಳು ಬೀನ್ಸನ್ನು ಹಾಕಿ ಒಂದು ಸಾರಿ ಮಿಕ್ಸ್ ಮಾಡಿ ಕೊನೆಯದಾಗಿ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಪಲ್ಯನೂ ರೆಡಿ ಆಯಿತು. ಸೊ ಹಬ್ಬದ ಊಟಕ್ಕೆ ಪಲ್ಯಗಳಿದ್ರೇ ರುಚಿ, ಅದರಲ್ಲೂ ಒಬ್ಬಟ್ಟಿನ ಊಟದಲ್ಲಂತೂ ಪಲ್ಯಗಳಿರಲೇಬೇಕು ನನಗಂತೂ. ಸೊ ಅದ್ರ ಜೊತೆ ಸ್ವಲ್ಪ ಆಲೂಗಡ್ಡೆ ಪಲ್ಯನೂ ಮಾಡ್ಕೊಂಡಿದ್ದೆ. ಸೇಮ್ ಅದೇ ಬಾಣಲಿಯಲ್ಲೇ ಪಲ್ಯಗಳು ಏನೇನು ಮಾಡಬೇಕೋ ಅದರಲ್ಲೇ ಸಹ ನಾನು ಮಾಡ್ಕೊಳ್ತೀನಿ. 2-3 ಇಟ್ಕೊಂಡು ಪಾತ್ರೆಗಳು ಜಾಸ್ತಿ ನಾನು ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಸೊ ಹಾಗೆಯೇ ಕೊನೆಯದಾಗಿ ರಸಮ್ಮು ಕುದೀತಾ ಇದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಗ್ಗರಣೆ ಮಾಡಿಕೊಂಡ್ರೆ ಬೇಳೆ ಕಟ್ಟಿನ ರಸನೂ ರೆಡಿ. ಹಾಗೆಯೇ ನೋಡಿ, ಆಲೂಗಡ್ಡೆ ಪಲ್ಯಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು ಇದಿಷ್ಟನ್ನು ಹಾಕಿ ಕಡಲೆಬೇಳೆಯನ್ನು ಹಾಕ್ಕೊಂಡು ಸೇಮ್ ಅದಕ್ಕೂ ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡಿ ಮೊದಲೇ ಆಲೂಗಡ್ಡೆಯನ್ನು ಬೇಯಿಸಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿ ಮಿಕ್ಸ್ ಮಾಡಿಕೊಟ್ರೆ ಆಲೂಗಡ್ಡೆ ಪಲ್ಯನೂ ಸಹ ರೆಡಿ ಆಯಿತು. ಇದೆಷ್ಟೆಲ್ಲ ಮಾಡೋ ಅಷ್ಟೊತ್ತಿಗೆ ಹಬ್ಬದಲ್ಲಿ 10:30 ಕರೆಕ್ಟಾಗಾಯಿತು. ಸೊ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು. ಲಾಸ್ಟ್ ವಿಡಿಯೋದಲ್ಲಿ ಹಬ್ಬದ ವಿಡಿಯೋದ ಪೂಜೆ ತೋರಿಸಿದೆ, ಈಗ recipes ಮಾಡಿದ್ದನ್ನು ತೋರಿಸಿರಲಿಲ್ಲ, ಅದನ್ನು ತೋರಿಸ್ತಾ ಇದ್ದೀನಿ. ಸೊ ಹಾಗೆಯೇ ನೋಡಿ, ಬಿಸಿ ಬಿಸಿಯಾಗಿರುವಂತಹ ಪಲ್ಯ, ರಸಮ್ಗೆ ಒಗ್ಗರಣೆ ಹಾಕಿದ್ದೀನಿ. ಸಾಸಿವೆ, ಕರಿಬೇವು, ಎಣ್ಣೆ ಹಾಕಿ, ವಿಡಿಯೋ ಸ್ಕಿಪ್ ಆಗಿದೆ, ಒಗ್ಗರಣೆ ಹಾಕ್ಕೊಳ್ಳಿ. ಹಾಗೆಯೇ ಆಲೂಗಡ್ಡೆ ಪಲ್ಯ ವಡೆನೂ ಸಹ ಮಾಡಿಕೊಂಡಿದ್ದೆ, ಮಸಾಲ ಕಡಲೆಬೇಳೆ ವಡೆ, ಅದನ್ನು ಸಹ ರೆಡಿಯಾಗಿದೆ. ಏನಿಲ್ಲ, ಸೇಮ್ ಕಡಲೆಬೇಳೆಯನ್ನು ನೈಟಾಗಿ ನೆನೆಸಿಟ್ಬಿಟ್ಟು ಬೆಳ್ಳುಳ್ಳಿ, ಹಸಿಮೆಣಸಿಕಾಯಿ ಇದಿಷ್ಟನ್ನು ಹಾಕಿ ವಡೆಯನ್ನು ಮಾಡಿಕೊಂಡಿದ್ದೆ. ಒಬ್ಬಟ್ಟಿಗೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿಯಾಗಿರುವಂತಹ ಒಬ್ಬಟ್ಟು. ಎಲ್ಲ ಕೆಲಸ ಎಲ್ಲ ಮುಗಿದ್ಮೇಲೆ ಕೊನೆಯದಾಗಿ ಒಬ್ಬಟ್ಟು ಹಾಕ್ಕೊಂಡ್ರೆ ಹಾಗೆ ಬಿಸಿ ಬಿಸಿ ಊಟಕ್ಕೆ ತಿನ್ನೋದಕ್ಕಂತೂ ತುಂಬ ರುಚಿಯಾಗಿರುತ್ತೆ. ಸ್ವಲ್ಪ ತುಪ್ಪ ಹಾಕ್ಕೊಂಡು ನಿಮಗೆ ಬೇಕಾದರೆ ಸ್ವಲ್ಪ ಪಾನಕ ರೀತಿಯೂ ಮಾಡ್ಕೊಳ್ಬೋದು. ನಮ್ಮನೇಲಿ ಪಾನಕ ಯಾರೂ ತಿನ್ನಲ್ಲ, ಬಟ್ ನನಗೆ ಇಷ್ಟ. ಇನ್ನು ನಾನು ಒಬ್ಬಳಿಗೆ ಏನು ಅಂತ ನಾನು ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ. ಒಬ್ಬಟ್ಟನ್ನು ಸಹ ರೆಡಿಯಾಗಿದೆ. ಈಗ ತವ ಚೆನ್ನಾಗಿ ಬಿಸಿಯಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದಿತ್ತು ಒಬ್ಬಟ್ಟು. ಸೊ ಒಂದು ಸಲ ನೀವು ಟ್ರೈ ಮಾಡಿ ಇದೇ ಮೆಥಡಲ್ಲಿ.
ಸ್ವಲ್ಪ ಒಬ್ಬಟ್ಟು ಬೇಯಿಸ್ಬೇಕಾದ್ರೆ ಕೇರ್ಫುಲ್ಲಾಗಿ ನಿಧಾನಕ್ಕೆ ನೋಡಿ ಬೇಯಿಸ್ಕೊಳ್ಳಿ. ಎರಡು ಸೈಡನ್ನು ಸ್ಟೌವಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಎರಡು ಸೈಡಲ್ಲೂ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಬಿಸಿ ಬಿಸಿಯಾಗಿರೋಂತಹ ಬೇಳೆ ಒಬ್ಬಟ್ಟು ರೆಡಿ. ಹಾಗೆಯೇ ವಡೆ ಹಾಕಿದೆ, ವಡೆನೂ ರೆಡಿ. ರೈಸು, ರಸಮ್ಮು, ಪಲ್ಯಗಳು ಸೂಪರಾಗಿತ್ತು ನಮ್ಮ ಮನೇಲಂತೂ ಹಬ್ಬದೂಟ. ಸೊ ನಿಮ್ಮ ಮನೇಲಿ ಯಾರೆಲ್ಲ ಏನೆಲ್ಲ ಮಾಡಿದ್ರಿ ಅನ್ನೋದು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ ದಯವಿಟ್ಟು. ಹಾಗೆ ಸಬ್ಬಕ್ಕಿ ಹಪ್ಪಳನೂ ಸಹ ಹಾಕ್ಕೊಂಡಿದ್ದೆ. ಸೊ ಇದಿಷ್ಟು ಆಗಿತ್ತು ಫ್ರೆಂಡ್ಸ್ ನಮ್ಮನೆ ಹಬ್ಬದ ರೆಸಿಪಿ. ಕೋಸಂಬರಿ, ಹಾಗೆಯೇ ಪಲ್ಯ, ಆಲೂಗಡ್ಡೆ ಪಲ್ಯ, ಬೀನ್ಸ್ ಪಲ್ಯ, ಬೇಳೆಕಟ್ಟಿನ ರಸಮ್ಮು, ರೈಸು, ಸಬ್ಬಕ್ಕಿ ಹಪ್ಪಳ ಹೇಳಿದ್ನಲ್ವ. ಸ್ವಲ್ಪ ಒಬ್ಬಟ್ಟಿನ ಮೇಲೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.